Welcome to my YouTube channel. L P G cylinder ಮನೆಯಲ್ಲಿ ಸಿಲಿಂಡರ್ gas ಇದ್ದರೆ ತಪ್ಪದೇ ವಿಡಿಯೋ ನೋಡಿ, ಓಕೆನಾ? ಏನಂತ ನೋಡ್ತಾ ಹೋಗೋಣ ಬನ್ನಿ, ನೋಡಲೇಬೇಕು. ನೀವು ಸಿಲಿಂಡರ್ಗಳನ್ನು ಬಳಕೆಯಲ್ಲಿ ಮಾಡುತ್ತಿದ್ದೀರಾ? ಎಚ್ಚರ, ಎಕ್ಸ್ಪೈರಿ ಡೇಟ್ ಇದ್ದಾಗ ಸಿಲಿಂಡರ್ ಸ್ಫೋಟಗೊಳ್ಳುವುದು ಹೆಚ್ಚುತ್ತದೆ. ಅಂದರೆ ಎಕ್ಸ್ಪೈರಿ ಡೇಟು ನಿಮಗೆ ಸಿಲಿಂಡರ್ ಕೂಡ ಎಕ್ಸ್ಪೈರಿ ಡೇಟ್ ಇರುತ್ತೆ. ನೆಕ್ಸ್ಟು ಅದು ಯಾವ ಥರ ಚೆಕ್ ಮಾಡ್ಕೊಳೋದು ಅಂತ ನೋಡ್ತಾ ಹೋಗೋಣ. ಇನ್ನೂ ಏನೇನು ಇನ್ಫಾರ್ಮೇಷನ್ ಇದೆ ಅಂತ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಅಡುಗೆ ಸಿದ್ಧ ಮಾಡಲು ಬಳಸುವ ಮೊದಲು ಎಲ್ ಪಿ ಜಿ ಸಿಲಿಂಡರ್ ಬಳಕೆಯನ್ನು ಮಾಡುತ್ತಿದ್ದೇವೆ. ಎಂದರೆ ಇದರಿಂದ ಅಡುಗೆ ಮಾಡುವ ಕೆಲಸವೊಮ್ಮೆ ಬೇಗ ಮುಗಿಯುತ್ತದೆ. ಆದರೆ ನಮ್ಮ ಗಮನದಲ್ಲಿ ಸ್ವಲ್ಪ ಬೇರೆ ಕಡೆ ಮೀಸಲಿಡಬೇಕಾಗುತ್ತದೆ. ಇದರಿಂದ ಭಾರಿ ಅನುಕೂಲ ಆಗುತ್ತೆ. ನೆಕ್ಸ್ಟು ಅನುಕೂಲ ಅನನುಕೂಲ ಕೂಡ ಇದೆ. ಏನು ಪ್ರಾಬ್ಲಮ್ ಅಂದರೆ, ಕೆಲವೊಂದು ಕಡೆ ನಿಮಗೆ ಎಲ್ ಪಿ ಜಿ ಸಿಲಿಂಡರ್ಗಳಲ್ಲಿ ಎಮರ್ಜೆನ್ಸಿ ಅಲ್ಲ ಎಕ್ಸ್ಪೈರಿ ಡೇಟ್ ಅಂತ ಇದ್ದೇ ಇರುತ್ತೆ, ಓಕೆನಾ? ಅದನ್ನು ನೀವು ಚೆಕ್ ಮಾಡೋದಿಲ್ಲ. ಅದೇ ಥರ ಚೆಕ್ ಮಾಡ್ಕೊಳೋದು, ನಾವು ಮಾಡುವ ಸಣ್ಣ ತಪ್ಪಿನಿಂದ ಹಲವಾರು ಜೀವಗಳು, ಜೀವನ ಮತ್ತು ಜೀವ ಎಲ್ಲನೂ ಕೂಡ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದೇ ಬರುತ್ತೆ. ಇದಕ್ಕೆ ಪರಿಹಾರ L P G cylinder L P G ಸಿಲಿಂಡರ್ಗಳನ್ನು ಬಳಸುವ ಸಿಲಿಂಡರ್ ಎಕ್ಸ್ಪೈರಿ ಡೇಟ್ ಆಗಿದೆಯೋ ಇಲ್ಲ ಅನ್ನೋದು ಪರಿಶೀಲಿಸಬೇಕು, ಓಕೆನಾ? ನೀವು ತಿನ್ನೋ ಪದಾರ್ಥ ಅಥವಾ ಔಷಧಿಗಳು ಎಲ್ಲನೂ ಕೂಡ ನೀವು ಎಕ್ಸ್ಪೈರಿ ಡೇಟ್ನ ಚೆಕ್ ಮಾಡ್ತೀರ. ಅದೇ ರೀತಿ ನೀವು ಸಿಲಿಂಡರ್ ಎಕ್ಸ್ಪೈರಿ ಡೇಟು ಕೂಡ ನೀವು ಚೆಕ್ ಮಾಡ್ಕೋಬೇಕು. ಸಿಲಿಂಡರ್ ಎಕ್ಸ್ಪೈರಿ ಡೇಟ್ನ ಯಾವ ಥರ ಚೆಕ್ ಮಾಡ್ಕೊಳೋದು, L P G gas cylinder ಸ್ಫೋಟಕ್ಕೆ ಕಾರಣ ಏನಂತ ಫಸ್ಟ್ ನೋಡೋಣ, ಆಮೇಲೆ ಹೇಳ್ತೀನಿ, ಓಕೆನಾ? ಎಲ್ ಪಿ ಜಿ ಸಿಲಿಂಡರ್ ಸ್ಫೋಟವಾಗಲು ಸಾಮಾನ್ಯ ಕಾರಣ gas ಲೀಕೇಜ್ ಹಾಗೂ ಹಾನಿಕೊಳ್ಳಲಾಗದ ಪೈಪ್ಸ್. ಪೈಪ್ಸ್ ಇದನ್ನು ಕೂಡ ಪೈಪ್ಸ್ಗೂ ಕೂಡ ಎಕ್ಸ್ಪೈರಿ ಡೇಟ್ ಇರುತ್ತೆ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಅಲ್ಲೇ I F S C code ಇರುತ್ತೆ, ಅಲ್ಲ ಒಂದು ಇದಿರುತ್ತೆ ಸ್ಟ್ಯಾಂಪು, ಅದರಲ್ಲಿ ನಂಬರ್ ಇರುತ್ತೆ. ಅದನ್ನ ಹೊಡೆದ್ರೆ ನಿಮಗೆ ಅದು ಎಕ್ಸ್ಪೈರಿ ಡೇಟ್ ಆಗಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೋಬೋದು. ಎಲ್ ಪಿ ಜಿ ಸಿಲಿಂಡರ್ ಅನುಪಾತ ನಿರ್ಮಾಣದಿಂದ ಹೆಚ್ಚಾಗಿ ತಾಪಮಾನ ಹೆಚ್ಚಾಗೋದ್ರಿಂದ ನಿಮಗೆ ಸಿಲಿಂಡರ್ ಸ್ಫೋಟ ಆಗುತ್ತೆ. ಬಹಳ ಮುಖ್ಯವಾಗಿ ಅಡುಗೆ ಮನೆಯಲ್ಲಿ ವಾತಾವರಣ ಸ್ಫೋಟದ ಅಪಾಯ ಹೆಚ್ಚುತ್ತದೆ. ಹಾಗಾಗಿ ಸಿಲಿಂಡರ್ನಲ್ಲಿ ಉತ್ಪನ್ನ ದೋಷ, ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಕೂಡ ಇರ್ಬೋದು. ಸೋರಿಕೆ ಆಗೋದ್ರಿಂದನೂ ಕೂಡ ಸಿಲಿಂಡರ್ ಸ್ಫೋಟ ಆಗುತ್ತೆ, ಓಕೆನಾ? ಅನಿಲ ಸೋರಿಕೆ ಆಗುವುದನ್ನು ತಡೆಗಟ್ಟೋದು ಹೇಗೆ? ಫಾರ್ ಎಕ್ಸಾಂಪಲ್, ಏನನ್ನ ನಿಮಗೆ ಅಲ್ಲಿ ಪ್ಲಗ್ ಹತ್ರ ಬೆಂಕಿ ಬರೋದು ಆ ಥರ ಆದರೆ ನೀವು ಜಸ್ಟು ಒಂದು ಯಾವ ಥರ ನೀವು ಮಾಡಬೇಕಂತ ನೋಡ್ತಾ ಹೋಗೋಣ ಬನ್ನಿ. ಸಿಲಿಂಡರ್ ಸೋರಿಕೆ ಆಗುತ್ತಿದೆಯೇ ಎಂಬುದನ್ನು ನೀವು ಪ್ರೋಸೆಸ್ ಮೂಲಕ ಪರಿಶೀಲಿಸಬಹುದು. ತನ್ನದೇ ಆದ ಅನುಕೂಲ ಸೋರಿಕೆ, ನಿಮಗೆ ಸ್ಮೆಲ್ ಬರುತ್ತೆ, ಸೋಪ್ ವಾಟರ್ ಮೂಲಕ ನೀವು ಸೋರಿಕೆಯನ್ನು ಕಂಡುಹಿಡಿಬೋದು. ಈ ಥರ ಎಲ್ಲ ಇದೆ, ಓದ್ಕೊಳ್ಳಿ ನೀವೇ, ನಾ ನೋಡಿ ಚೆಕ್ ಮಾಡಿ, ಓಕೆನಾ?
Gas ಸಿಲಿಂಡರ್ಗಳಿಂದ ಉಂಟಾಗುವ ತುರ್ತು ಏನು ಅಪಾಯಗಳು ತುಂಬ ಜಾಸ್ತಿ, ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಆ ಥರ ನಿಮ್ಗೆ ಏನಾದ್ರು ಬೇಕಂತ ಇದ್ದರೆ ಇಲ್ಲಿ ನೋಡ್ಕೊಳ್ಳಿ. ಮೊದಲನೇದಾಗಿ one one nine zero six ಉಚಿತ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ. ಕರೆ ಮಾಡಿದ ಕೂಡಲೇ ಆ ಕಡೆಯಿಂದ ಪ್ರತಿಯೊಬ್ಬ ಮಹಿಳೆ ಕೂಡ ಮಾತನಾಡುತ್ತಾರೆ. ನಿಮ್ಮ ಅಡ್ರೆಸ್, ಫೋನ್ ನಂಬರ್ ಎಲ್ಲ ಕೂಡ ಕೊಡ್ಬೋದು. ಭಯಪಡದೆ ನಿಮ್ಮ ಅಡ್ರೆಸ್, ಫೋನ್ ನಂಬರ್ ಕೊಡಿ. ನಂತರ ಅವ್ರು ಬಂದು ನಿಮಗೆ ಏನು ಪ್ರಾಬ್ಲಮ್ ಇದೆ ಅಂತ ಎಲ್ಲನೂ ಕೂಡ ಸಾಲ್ವ್ ಮಾಡ್ತಾರೆ. ನಿಮಗೆ ಯಾವ ಥರ ಚೆಕ್ ಮಾಡ್ಕೊಳೋದು, ಅಲ್ಲಿ ನಿಮಗೆ ಗ್ಯಾಸಲ್ಲಿ ಒಂದು ಸೈಡಲ್ಲಿ ಒಂದು ಕಂಬಿಗಳು ಇರ್ತಾವಲ್ಲ, ಅಲ್ಲಿ ನಿಮಗೆ ಡೇಟ್ ಎಲ್ಲ ಕೊಟ್ಟಿರ್ತಾರೆ, ಅದ್ರ ಮೂಲಕ ನೀವು ತಿಳ್ಕೊಬೋದು. ನೆಕ್ಸ್ಟು ಒಂದು ಸ್ಟ್ಯಾಂಪ್ ಇರುತ್ತೆ, I F I C stamp. ಅದರಲ್ಲಿ ನಿಮಗೆ ಒಂದು ನಂಬರ್ ಕೊಟ್ಟಿರ್ತಾರೆ, ಅದನ್ನು ಚೆಕ್ ಮಾಡಿಕೊಂಡು ನೀವು ಗೂಗಲ್ ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ ಇರುತ್ತೆ, ಅದನ್ನ ಹೋಗಿ ಅಲ್ಲೋಗಿ ಚೆಕ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದೇ ರೀತಿ ನೋಡ್ತಾರೆ. Thank you for watching this video. Take care, bye.